ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಹೇಗಿದ್ರೆ ಎಲ್ಲ ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ಬಿಟ್ಟು ಇವತ್ತಿನ ಈ ಒಂದು ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಈ ಒಂದು ವಿಡಿಯೋದಲ್ಲಿ ನಾನು ಆರ್ಟಿಫಿಷಿಯಲ್ ಜುವೆಲ್ಲರಿಗಳನ್ನ ತೋರಿಸ್ತಾ ಇದ್ದೀನಿ ಒಂದಕ್ಕಿಂತ ಒಂದು ಡಿಸೈನ್ಸ್ಗಳು ತುಂಬಾ ಚೆನ್ನಾಗಿದೆ ಹಾಗೆ ನಾನು ಒಂದು ಮುನ್ನೂರು ರೂಪಾಯಿಂದನೂ ಕೂಡ ಚಿನ್ನದ ರೀತಿಯಲ್ಲಿ ಕಾಣುವಂಥ ಒಂದು ಆರ್ಟಿಫಿಷಿಯಲ್ ಜುವೆಲ್ಲರಿಗಳನ್ನ ತೋರಿಸ್ತಾ ಇದ್ದೀನಿ ಇವೆಲ್ಲವೂ ಕೂಡ ಗೋಲ್ಡ್ ಕೋಟಿಂಗ್ ಕೂಡ ಕೊಟ್ಟಿರೋದು ನಮಗೆ ತುಂಬ ಚೆನ್ನಾಗಿ ಚಿನ್ನನೆ ಅಂತಲೇ ಅನ್ಕೋಬೇಕು ಅಷ್ಟು ಚೆನ್ನಾಗಿ ಗೋಲ್ಡ್ ಕೋಟಿಂಗನ್ನು ಕೂಡ ಕೊಟ್ಟಿರ್ತಾರೆ ನೋಡೋಣ ಫ್ರೆಂಡ್ಸ್ ಅದಕ್ಕೂ ಮುಂಚೆ ನೀವು ಯಾರಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳ್ದೆ ಚಾನಲ್ನ ನೋಡ್ತಾ ಇದ್ದೀರಾ ಅಂತಾದರೆ ಪ್ಲೀಸ್ ಹೋಗಿಬಿಟ್ಟು ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೆ ನಿಮ್ಮ ಹಾಗೂ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ ಬನ್ನಿ ಹಾಗಾದ್ರೆ ನೋಡ್ಕೋಬರೋಣ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಒಂದು ಬ್ಲಾಕ್ ಬೀಡ್ಸ್ ಹಾರವನ್ನ ನೀವು ನೋಡ್ತಾ ಇರಬಹುದು ಈ ಒಂದು ಬ್ಲಾಕ್ ಕಲರ್ ಬೀಡ್ಸ್ ಅನ್ನ ನಮಗೆ ತುಂಬಾ ಎಳೆ ಎಳೆಯಾಗಿ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ ಹಾಗೆ ಅದರ ಮಧ್ಯಮದಲ್ಲಿ ಜೋಮಾನದ ಗುಂಡುಗಳನ್ನ ಕೂಡ ನಮ್ಗೆ ದೂರ ದೂರದಲ್ಲಿ ಕೊಟ್ಟಿರುವಂತ ನಾವಿಲ್ಲಿ ಇಲ್ಲಿ ನೋಡ್ತಾ ಇರಬಹುದು ಹಾಗೆ ಇಲ್ಲಿ ಪೆಂಡೆಂಟ್ಗಳು ಡಿಸೈನ್ಸ್ಗಳು ಕೂಡ ತುಂಬನೇ ಇದೆ ನಿಮಗೆ ಇದರಲ್ಲಿ ಯಾವುದೇ ಒಂದು ಡಿಸೈನ್ಸ್ಗಳ ಪೆಂಡೆಂಟ್ಗಳನ್ನ ಕೂಡ ನೀವು ವೇರ್ ಮಾಡಬಹುದು ಈ ಒಂದು ಹಾರ ಜೊತೆಗೆ ಇಲ್ಲ ನೀವು ಇದರಲ್ಲಿ ಇರುವಂತಹ ಪೆಂಡೆಂಟೇ ಚೆನ್ನಾಗಿದೆ ಅನ್ನುವಂಥದ್ದಾರೆ ಹಾಗೂ ಕೂಡ ವೇರ್ ಮಾಡಬಹುದು ಹಾಗೆ ಚಿನ್ನದ ರೀತಿಯಲ್ಲೇ ಕಾಣುವಂತಹ ಒಂದು ಆರ್ಟಿಫಿಷಿಯಲ್ ಗುಂಡುಗಳನ್ನ ನೀವು ಈ ಒಂದು ಹಾರದ ಮಧ್ಯದಲ್ಲಿ ಕೂಡ ನೀವು ಒಂದು ಮೀಡಿಯಂ ಸೈಜಲ್ಲಿ ಕೂಡ ನೋಡಬಹುದು ಹಾಗೆ ಜೋಮಾಲದ ಗುಂಡುಗಳು ಕೂಡ ಇರುವಂತದ್ದು ಹಾಗೆ ಬ್ಯಾಕ್ ಸೈಡ್ ಅಲ್ಲಿ ನಮಗೆ ಅಡ್ಜಸ್ಟಬಲ್ ರಿಂಗ್ ಅನ್ನು ಕೂಡ ಕೊಟ್ಟಿದ್ದಾರೆ ತುಂಬಾ ಚೆನ್ನಾಗಿ ಬಂದಿದೆ ಈ ಒಂದು ಹಾರ ಅಂತಲೇ ಹೇಳ್ಬೋದು ಇದರ ಒಂದು ಪ್ರೈಸ್ ಬಂದುಬಿಟ್ಟು ನಮಗೆ ಒಂದು ಸಾವಿರ ರೂಪಾಯಿಗೆ ಈ ಒಂದು ಲಾಂಗ್ ಹಾರ ಹಾಗೂ ಪೆಂಡೆಂಟು ಎಲ್ಲವೂ ಕೂಡ ಸೇರಿ ಬರುವಂಥದ್ದು ಹಾಗೆ ಕ್ಯಾಶ್ ಆನ್ ಡೆಲಿವರಿ ಕೂಡ ಇರುತ್ತೆ ಹಾಗೆ ನಾನು ಈ ಒಂದು ಶಾಪ್ನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನೋಡ್ಬೋದು ಫ್ರೆಂಡ್ಸ್ ನಿಮಗೆ ಇದರಲ್ಲಿ ಯಾವುದೇ ಒಂದು ಡಿಸೈನ್ಸ್ಗಳು ಇಷ್ಟ ಆದರೂ ಇವೆಲ್ಲವೂ ಕೂಡ ಒಂದೇ ಶಾಪಿಂದ ನಾನು ತೋರಿಸ್ತಾ ಇರುವಂಥದ್ದು ನಿಮಗೆ ಇದರಲ್ಲಿ ಡಿಸೈನ್ಸ್ಗಳು ಇಷ್ಟ ಆಗಿದ್ರೆ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು ಫ್ರೀ ಶಿಪ್ಪಿಂಗ್ ಇರುತ್ತೆ ಹಾಗೆ ಬನ್ನಿ ನೆಕ್ಸ್ಟ್ ಡಿಸೈನ್ ನೋಡೋಣ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಈ ಒಂದು ನೆಕ್ಲೆಸ್ ಹಾಗೂ ಇಯರಿಂಗ್ಸ್ ಸೆಟ್ ಅನ್ನ ನೀವು ನೋಡ್ತಾ ಇರಬಹುದು ಈ ಒಂದು ನೆಕ್ಲೆಸ್ ಕೂಡ ನಿಮಗೆ ಬ್ಯಾಕ್ ಸೈಡ್ ಅಲ್ಲಿ ಅಡ್ಜಸ್ಟಬಲ್ ರಿಂಗ್ ಇರುವಂತದ್ದು ಹಾಗೆ ಸಿಂಪಲ್ ಆಗಿರುವಂತಹ ಒಂದು ಗೆ ನಮಗೆ ತುಂಬಾ ಗ್ರ್ಯಾಂಡ್ ಆಗಿರುವಂತಹ ಪೆಂಡೆಂಟ್ ನಾವು ಇಲ್ಲಿ ನೋಡಬಹುದು ಹಾಗೆ ಈ ಒಂದು ಪೆಂಡೆಂಟ್ ಅಲ್ಲಿ ನಮಗೆ ವೈಟ್ ಸ್ಟೋನ್ ಹಾಗೂ ಗ್ರೀನ್ ಸ್ಟೋನ್ ಕೂಡ ಇರುವಂತದ್ದು ಹಾಗೆ ಮೀಡಿಯಂ ಸೈಜಿನ ಒಂದು ಮುತ್ತಿನ ಮಣಿಯನ್ನ ನಮಗೆ ಕುಚ್ಚನಾಗಿ ಕೂಡ ಕೂಡ ನಾವು ನಾವಿಲ್ಲಿ ನೋಡಬಹುದು ಹಾಗೆ ಅದಕ್ಕೆ ಮ್ಯಾಚ್ ಆಗುವ ಹಾಗೆ ಇಯರಿಂಗ್ಸ್ ಕೂಡ ಬಂದಿರುವಂತದ್ದು ತುಂಬಾ ಕ್ಲಿಯರ್ ಆಗಿ ಹತ್ತಿರದಿಂದ ತೋರಿಸ್ತಾ ಇದ್ದೀನಿ ನೋಡ್ತಾ ಇರಬಹುದು ನೀವು ಈ ಒಂದು ಇಯರಿಂಗ್ಸ್ ಹಾಗೂ ಈ ಒಂದು ನೆಕ್ಲೆಸ್ ಎರಡೂ ಕೂಡ ಸೇರಿ ನಮಗೆ ಒಂದು ಸಾವಿರ ರೂಪಾಯಿಯಲ್ಲಿ ಸಿಗ್ತಾ ಇರುವಂಥದ್ದು ನೋಡ್ಬೋದು ಈ ರೀತಿಯಾಗಿ ಇರುವಂಥದ್ದು ಹಾಗೆ ಈ ಒಂದು ಶಾಪ್ನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ಫ್ರೆಂಡ್ಸ್ ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಒಂದು ಡೀಟೇಲ್ಸ್ ಏನಾದರೂ ಬೇಕು ಅಂದರೆ ಈ ಒಂದು ನಂಬರ್ಗೆ ನೀವು ಕಾಲ್ ಮಾಡಿ ಫುಲ್ ಡೀಟೇಲ್ಸ್ನ ಕೂಡ ತಗೋಬೋದು ಹಾಗೆ ನಮಗೆ ಬಂದರೆ ನೀವು ಈ ಒಂದು ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು ಫ್ರೀ ಶಿಪ್ಪಿಂಗ್ ಇರುತ್ತೆ ಹಾಗೆ ಈ ಇಯರಿಂಗ್ಸ್ನ ಕೂಡ ನೀವು ನೋಡ್ಬೋದು ಬ್ಯಾಕ್ ಸೈಡಲ್ಲಿ ಯಾವ ರೀತಿಯಾಗಿ ಇದೆ ಅಂತ ಹೇಳಿಬಿಟ್ಟು ಹಾಗೆ ಬನ್ನಿ ನೆಕ್ಸ್ಟ್ ಇಸೆ ನೋಡೋಣ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಈ ಒಂದು ಕ್ರಿಸ್ಟಲ್ ಬೀಡ್ಸ್ ಹಾರನ್ನ ನೀವು ನೋಡ್ತಾ ಇರಬಹುದು ಇಲ್ಲಿ ನಾವು ನೋಡ್ತಾ ಇರಬಹುದು ಒಂದು ಎಳೆ ಎಳೆಯಾಗಿ ನಮಗೆ ಕ್ರಿಸ್ಟಲ್ ಬೀಡ್ಸ್ ಗಳನ್ನ ತುಂಬಾನೇ ಚೆನ್ನಾಗಿ ಕೊಟ್ಟಿರುವಂತದ್ದು ರೆಡ್ ಬೀಡ್ಸ್ ಆಗಿರಬಹುದು ಗ್ರೀನ್ ಬೀಡ್ಸ್ ಆಗಿರಬಹುದು ಹಾಗೆ ಇದರಲ್ಲಿ ನಮಗೆ ಲಕ್ಷ್ಮಿ ಡಿಸೈನ್ ಇರುವಂತಹ ಒಂದು ನ ಕೂಡ ತುಂಬಾನೇ ಚೆನ್ನಾಗಿ ಕೊಟ್ಟಿದ್ದಾರೆ ಹಾಗೆ ಇದರಲ್ಲಿ ಕೂಡ ನೀವು ಪೆಂಡೆಂಟ್ ಅಲ್ಲಿ ನೀವು ನೋಡಬಹುದು ಒಂದು ಮೆರೂನ್ ಸ್ಟೋನ್ ಕೂಡ ಇರುವಂತದ್ದು ಹಾಗೆ ನಮಗೆ ಗಳನ್ನ ಕೂಡ ನೋಡಬಹುದು ಒಂದು ಗ್ರೀನ್ ಕಲರ್ ಹಾಗೂ ಒಂದು ಮೆರೂನ್ ಕಲರ್ ಬೀಡ್ಸ್ ಅನ್ನ ಕುಚ್ಚನಾಗಿ ಕೂಡ ಈ ಒಂದು ಪೆಂಡೆಂಟ್ ಅಲ್ಲಿ ಕೂಡ ಕೊಟ್ಟಿರುವಂತದ್ದು ಹಾಗೆ ಈ ಒಂದು ಹಾರದ ಬ್ಯಾಕ್ ಸೈಡ್ ಅಲ್ಲಿ ಕೂಡ ನಮಗೆ ಥ್ರೆಡನ್ನು ಕೂಡ ಕೊಟ್ಟಿರುವಂಥದ್ದು ಹಾಗೆ ಅದಕ್ಕೆ ಮ್ಯಾಚ್ ಆಗುವ ಹಾಗೆ ಜುಮ್ಕಿಯನ್ನು ಕೊಟ್ಟು ಕೊಟ್ಟಿದ್ದಾರೆ ನಮಗೆ ಓಲೆ ಹಾಗೂ ಜುಮ್ಕಿ ಸಿಂಪಲ್ ಆಗಿರುವಂಥ ಒಂದು ಲಕ್ಷ್ಮೀಯ ಡಿಸೈನ್ ಇರುವಂಥ ಒಂದು ಓಲೆ ಹಾಗೂ ಜುಮ್ಕಿ ಬಂದಿರುವಂಥದ್ದು ಹಾಗೆ ನಿಮಗೆ ಇದರಲ್ಲಿ ಬೇರೆ ಬೇರೆ ಒಂದು ಅಲ್ಲಿ ಬೇಕು ಅಂದರೆ ಎಲ್ಲ ಕಲರ್ನ ಬೀಡ್ಸಲ್ಲಿ ಅಲ್ಲಿ ಕೂಡ ನಿಮಗೆ ಸಿಕ್ಕತ್ತೆ ಹಾಗೆ ನೀವು ಇದು ಕೂಡ ನಮಗೆ ನೋಡಬಹುದು ನೀವು ಒಂದು ಹುಕ್ಕಿರುವಂಥ ಒಂದು ಪೆಂಡೆಂಟ್ ಇದು ನೀವು ಒಂದು ಪೆಂಡೆಂಟ್ನ ಇಟ್ಕೊಂಡು ಈ ರೀತಿಯಾದ ಬೀಟ್ಸ್ಗಳ ಹಾರ ಎಲ್ಲ ರೀತಿಯ ಕಲರ್ ಅಲ್ಲಿ ಕೂಡ ಇಟ್ಕೊಂಡು ಇದಕ್ಕೆ ಎಲ್ಲದಕ್ಕೂ ಒಂದೇ ಪೆಂಡೆಂಟ್ನ ಕೂಡ ಯೂಸ್ ಮಾಡಬಹುದು ತುಂಬಾ ಚೆನ್ನಾಗಿರುತ್ತೆ ಅಂತಾನೆ ಹೇಳ್ಬೋದು ಇದು ನಮಗೆ ಬ್ಯಾಂಗ್ಳೂರ್ನಲ್ಲಿ ಇರುವಂಥ ಎಲ್ಲಿಗೆ ಸ್ಪೈ ಪ್ರಿಯಾಂಕಾ ಅನ್ನುವಂಥವ್ರ ಹತ್ರ ಸಿಗ್ತಾ ಇರುವಂತದ್ದು ಇದು ನಮಗೆ ಆನ್ಲೈನ್ ಸರ್ವಿಸ್ ಮಾತ್ರ ಇರುತ್ತೆ ಹಾಗೆ ನೋಡ್ಬೋದು ಇಲ್ಲಿ ನೀವು ಹಾಗೆ ಶಾಪಿನ ನ ಕೂಡ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ಹಾಗೆ ಈ ಒಂದು ಹಾರದ ಪ್ರೈಸ್ ನೀವು ನೋಡ್ತಾ ಇರ್ಬೋದು ಸಾವಿರದ ಐನೂರು ರೂಪಾಯಿಗೆ ಸಿಗ್ತಾ ಇರುವಂಥದ್ದು ನೀವು ಎಕ್ಸ್ಟ್ರಾ ಏನಾದರೂ ನಿಮಗೆ ಓಲೆ ಜುಮಕಿ ಬೇಕು ಅಂತಂದರೆ ಸಾವಿರದ ನೂರು ರೂಪಾಯಿಗೆ ನಮಗೆ ಈ ಒಂದು ಓಲೆ ಜುಮಕಿ ಸಿಗ್ತಾ ಇರುವಂಥದ್ದು ಅದನ್ನು ಕೂಡ ನೀವು ಎಕ್ಸ್ಟ್ರಾ ತಗೋಬೋದು ನೋಡ್ತಾ ಇರ್ಬೋದು ನಿಮಗೆ ಈ ಒಂದು ಡಿಸೈನ್ ಇಷ್ಟ ಸ್ಕ್ರೀನ್ ಶಾಟ್ ಮಾಡಿಬಿಟ್ಟು ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು ಹಾಗೆ ನೆಕ್ಸ್ಟ್ ಡಿಸೈನ್ ನೋಡೋಣ ಬನ್ನಿ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಒಂದು ಕಿವಿ ಓಲೆಗಳನ್ನ ನೀವು ನೋಡ್ತಾ ಇರಬಹುದು ಇದರಲ್ಲಿ ವೈಟ್ ಸ್ಟೋನ್ ಅಲ್ಲಿ ತೋರಿಸಿದ್ದೀನಿ ಹಾಗೆ ಬೇರೆ ಬೇರೆ ಒಂದು ಕಲರ್ನ ಸ್ಟೋನ್ ಅಲ್ಲಿ ಕೂಡ ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬಹುದು ಹಾಗೆ ಬ್ಯಾಕ್ ಸೈಡ್ ಅಲ್ಲಿ ನೋಡ್ತಾ ಇರಬಹುದು ಯಾವ ರೀತಿಯಾಗಿದೆ ಅಂತ ಹೇಳ್ಬಿಟ್ಟು ಇದು ನಮಗೆ ಮುನ್ನೂರೈವತ್ತು ರೂಪಾಯಿಯಲ್ಲಿ ನಮಗೆ ಈ ಒಂದು ಕಿವಿ ಓಲೆ ಸಿಗ್ತಾ ಇರುವಂತಹದ್ದು ಹಾಗೆ ಇದರಲ್ಲಿ ಬೇರೆ ಬೇರೆ ಒಂದು ಕಲರ್ ಸ್ಟೋನ್ ಕೂಡ ನೀವು ನೋಡ್ಬೋದು ಗ್ರೀನ್ ಆಗಿರ್ಬೋದು ರೆಡ್ ಆಗಿರ್ಬೋದು ವೈಟ್ ಆಗಿರ್ಬೋದು ಪ್ರತಿಯೊಂದು ಕಲರಲ್ಲಿ ಕೂಡ ನಿಮಗೆ ಸಿಕ್ಕತ್ತೆ ಇದರಲ್ಲಿ ಯಾವ ಒಂದು ಕಲರ್ನ ಸ್ಟೋನ್ ಬೇಕೋ ಅಥವಾ ಬೀಡ್ಸ್ ಕೂಡ ನಿಮಗೆ ಇದರಲ್ಲಿ ಸಿಕ್ಕತ್ತೆ ಒಂದು ಕಲರಲ್ಲಿ ಬೀಡ್ಸ್ ಅಲ್ಲಿ ಬೇಕೋ ಆ ಒಂದು ಕಲರಲ್ಲಿ ಕೂಡ ತೊಗೋಬೋದು ಯಾವುದೇ ತೊಗೊಂಡು ಕೂಡ ನಮಗೆ ಒಂದು ಜೊತೆಗೆ ಮುನ್ನೂರೈವತ್ತು ರೂಪಾಯಿಯಲ್ಲಿ ಸಿಗ್ತಾ ಇರುವಂಥದ್ದು ಹಾಗೆ ಶಾಪಿನ ನಂಬರ್ನ ತುಂಬ ಕ್ಲಿಯರ್ ಆಗಿ ನಾನು ಇಲ್ಲಿ ಕೊಟ್ಟಿದ್ದೀನಿ ನೋಡ್ಬೋದು ನಿಮಗೆ ಇದು ಇದರಲ್ಲಿ ಯಾವುದೇ ಒಂದು ಡಿಸೈನ್ಸ್ ತಗೊಂಡ್ರು ಕೂಡ ಎಲ್ಲವೂ ಕೂಡ ಒಂದೇ ಶಾಪಿಂದ ತೋರಿಸ್ತಾ ಇರುವಂಥದ್ದು ಹಾಗೆ ಇದು ಆನ್ಲೈನ್ ಸರ್ವಿಸ್ ಮಾತ್ರ ಇರುತ್ತೆ ಹಾಗೆ ನಿಮಗೆ ಇನ್ನೂ ಹೆಚ್ಚಿನ ಒಂದು ಡೀಟೇಲ್ಸ್ ಏನಾದರೂ ಬೇಕು ಅಂದ್ರೆ ಈ ಒಂದು ನಂಬರ್ಗೆ ಕಾಲ್ ಮಾಡಿ ಫುಲ್ ಡೀಟೇಲ್ಸ್ ನ ಕೂಡ ತಗೋಬಹುದು ನೀವು ಹಾಗೆ ಮೆರುಲ್ ಸ್ಟೋನ್ ಅಲ್ಲಿ ಕೂಡ ನೋಡ್ತಾ ಇರಬಹುದು ತುಂಬಾನೇ ಚೆನ್ನಾಗಿ ಬಂದಿದೆ ಅಂತಲೇ ಹೇಳ್ಬೋದು ಹಾಗೆ ನೀವು ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂಥ ಈ ಒಂದು ಬ್ಯಾಂಗಲ್ ನೀವು ನೋಡ್ತಾ ಇರಬಹುದು ಸಿಂಗಲ್ ಬ್ಯಾಂಗಲ್ ವೇರ್ ಮಾಡುವಂಥದ್ದು ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು ಹಾಗೆ ನಮಗೆ ಇದು ಎಲ್ಲೂ ಕೂಡ ಇದು ಚಿನ್ನ ಅಲ್ಲ ಅಂತ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ ಗೋಲ್ಡ್ ಕೋಟಿಂಗ್ ಕೂಡ ತುಂಬಾ ಚೆನ್ನಾಗೇ ಬಂದಿದೆ ನೋಡ್ಬೋದು ಹಾಗೆ ಒಂದು ಕೂರ್ಗೀಸ್ ಡಿಸೈನ್ ಇರುವಂಥದ್ದು ಹಾಗೆ ಮಧ್ಯದಲ್ಲಿ ನಮಗೆ ಒಂದು ಮೆರೂನ್ ಸ್ಟೋನನ್ನು ಕೂಡ ಕೊಟ್ಟಿರುವಂಥದ್ದು ನಾವು ಇಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಬಂದಿದೆ ಅಂತ ಹೇಳಿಬಿಟ್ಟು ಇದು ಒಂದು ಜೊತೆ ಬೆಳಗ್ಗೆ ನಮಗೆ ಏಳ್ನೂರೈವತ್ತು ರೂಪಾಯಿಗೆ ಸಿಗ್ತಾ ಇರುವಂಥದ್ದು ನೀವು ಸಿಂಗಲ್ ಬ್ಯಾಂಗಲ್ನ ಕೂಡ ವೇರ್ ಮಾಡ್ಬೋದು ತುಂಬಾ ಚೆನ್ನಾಗೇ ಇರುತ್ತೆ ಹಾಗೇನೆ ಇಲ್ಲಿ ಕಾಣ್ತಿರುವಂತಹ ಒಂದು ಗುಂಡಿನ ಹಾರವನ್ನು ನೀವು ನೋಡ್ತಾ ಇರಬಹುದು ಈ ರೀತಿಯಾದ ಒಂದು ಗುಂಡಿನಹಾರ ಒಂದು ಚಿನ್ನದಲ್ಲಿ ಕೂಡ ನಮಗೆ ಇದು ಟ್ರೆಂಡಿಂಗ್ ಅಲ್ಲಿ ಇರುವಂತದ್ದು ಹಾಗೆ ಬ್ಯಾಕ್ ಸೈಡ್ ಅಲ್ಲಿ ಥ್ರೆಡ್ ಇರುವಂತ ನಾವು ಇಲ್ಲಿ ನೋಡಬಹುದು ಹಾಗೆ ನಮಗೆ ಲಕ್ಷ್ಮಿಯ ಡಿಸೈನ್ ಇರುವಂತಹ ಒಂದು ಪೆಂಡೆಂಟ್ ಅನ್ನು ಕೂಡ ತುಂಬಾನೇ ಚೆನ್ನಾಗಿ ಕೊಟ್ಟಿದ್ದಾರೆ ಹಾಗೆ ಗ್ರೀನ್ ಕಲರ್ ಮೆರೂನ್ ಕಲರ್ ಬೀಡ್ಸ್ ಅನ್ನು ಕೂಡ ಕುಚ್ಚನಾಗಿ ಕೊಟ್ಟಿರುವಂತದ್ದು ಹಾಗೆ ಇದರಲ್ಲಿ ನೋಡಬಹುದು ಪೆಂಡೆಂಟ್ ಡಿಸೈನ್ ಚೇಂಜ್ ಇರುವಂತದ್ದು ಸಾವಿರದ ಇನ್ನೂರ ಐವತ್ತು ರೂಪಾಯಿಗೆ ನಮಗೆ ಈ ಒಂದು ಆಹಾರ ಸಿಗ್ತಾ ಇರುವಂಥದ್ದು ಹಾಗೆ ಪೆನೆಂಟ್ಗಳ ಡಿಸೈನ್ ಕೂಡ ಸ್ವಲ್ಪ ಚೇಂಜ್ ಇರುತ್ತೆ ಅದರಲ್ಲಿ ನಿಮಗೆ ಯಾವ ಒಂದು ಡಿಸೈನಲ್ಲಿ ಇಷ್ಟ ಆಯಿತು ಆ ಒಂದು ಡಿಸೈನ್ ನೀವು ಸ್ಕ್ರೀನ್ ಶಟ್ ಮಾಡಿಬಿಟ್ಟು ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು ನಿಮಗೆ ನೋಡುವಾಗಲೇ ಗೊತ್ತಾಗ್ತಾ ಇರ್ಬೋದಲ್ವ ಇದನ್ನ ಚಿನ್ನ ಅಲ್ಲ ಅಂತ ಯಾರು ತಾನೇ ಹೇಳಿಕ್ಕೆ ಸಾಧ್ಯ ಅಷ್ಟು ಚೆನ್ನಾಗಿ ಕಾಣುತ್ತೆ ನಮಗೆ ಎಲ್ಲೂ ಕೂಡ ನಮಗೆ ಇದು ಆರ್ಟಿಫಿಷಿಯಲ್ ಅಂತ ಅನ್ನಿಸೋದೇ ಇಲ್ಲ ಅಷ್ಟೊಂದು ಚೆನ್ನಾಗಿರುವಂಥದ್ದು ತುಂಬ ಕ್ಲಿಯರ್ ಆಗಿ ಹತ್ತಿರದಿಂದ ತೋರಿಸ್ತಾ ಇದ್ದೀನಿ ನೋಡ್ತಾ ಇರ್ಬೋದು ನೀವು ಹಾಗೆ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಈ ಒಂದು ಗುಂಡಿನ ಹಾರವನ್ನು ನೀವು ನೋಡಬಹುದು ಇದರಲ್ಲಿ ಕೂಡ ನಮಗೆ ಲಕ್ಷ್ಮೀ ಡಿಸೈನ್ ಇರುವಂತಹ ಪೆಂಡೆಂಟ್ ಇರುವಂತದ್ದು ಮಿರೂನ್ ಸ್ಟೋನ್ ಇರುವಂತದ್ದು ಹಾಗೆ ಆರ್ಟಿಫಿಷಿಯಲ್ ಗುಂಡುಗಳನ್ನ ನಮಗೆ ಒಂದು ಮೀಡಿಯಂ ಸೈಜ್ ಅಲ್ಲಿ ನಮಗೆ ಕುಚ್ಚನಾಗಿ ಕೂಡ ಈ ಒಂದು ಪೆಂಡೆಂಟ್ ಅಲ್ಲಿ ಕೊಟ್ಟಿರುವಂತದ್ದು ಹಾಗೆ ಹಾರದಲ್ಲಿ ಇರುವಂತಹ ಒಂದು ಆರ್ಟಿಫಿಷಿಯಲ್ ಗುಂಡಿನ ಒಂದು ಡಿಸೈನ್ಸ್ ಕೂಡ ತುಂಬಾ ಚೆನ್ನಾಗಿ ಬಂದಿರುವಂತದ್ದು ಇದರ ಒಂದು ಪ್ರೈಸ್ ಬಂದ್ಬಿಟ್ಟು ನಮಗೆ ಒಂದು ಸಾವಿರ ರೂಪಾಯಿ ಸಿಕ್ತಾ ಇರುವಂತದ್ದು ಬ್ಯಾಕ್ ಸೈಡ್ ಅಲ್ಲಿ ಥ್ರೆಡ್ ಇರುವಂತದ್ದನ್ನ ನಾವು ಇಲ್ಲಿ ನೋಡಬಹುದು ನಿಮಗೆ ಇಲ್ಲಿ ಯಾವುದೇ ಒಂದು ಡಿಸೈನ್ಸ್ ಇಷ್ಟ ಆಗಿದ್ರು ಇಲ್ಲಿ ಸ್ಕ್ರೀನ್ ಮೇಲೆ ಇರುವಂಥ ನಂಬರ್ಗೆ ಈ ಒಂದು ಡಿಸೈನ್ನ ನೀವು ಸ್ಕ್ರೀನ್ ಶಾಟ್ ಮಾಡಿಬಿಟ್ಟು ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು ಹಾಗೆಯೇ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಈ ಒಂದು ನ ನೀವು ನೋಡ್ತಾ ಇರಬಹುದು ಸಿಂಪಲ್ ಆಗಿರುವಂತಹ ಒಂದು ನಮಗೆ ಚೈನ್ ಬಂದಿರುವಂತದ್ದು ಅದಕ್ಕೆ ಒಂದು ಚಿನ್ನದ ರೀತಿಯಲ್ಲಿ ಕಾಣುವಂತಹ ಒಂದು ಆರ್ಟಿಫಿಷಿಯಲ್ ಗುಂಡುಗಳನ್ನ ನಮಗೆ ಎರಡೂ ಅಲ್ಲಿ ಕೂಡ ಮೂರು ಮೂರರಂತೆ ಕೊಟ್ಟಿರುವಂಥದ್ದು ನಾವಿಲ್ಲಿ ನೋಡ್ಬೋದು ಹಾಗೆಯೇ ನ ಡಿಸೈನ್ ಕೂಡ ತುಂಬಾ ಚೆನ್ನಾಗಿದೆ ಇದರಲ್ಲಿ ಕೂಡ ನಮಗೆ ಪಿಂಕ್ ಸ್ಟೋನ್ ಹಾಗೂ ಗ್ರೀನ್ ಸ್ಟೋನ್ ಕೂಡ ಇರುವಂಥದ್ದು ಹಾಗೆ ಗ್ರೀನ್ ಕಲರ್ ಹಾಗೂ ಪಿಂಕ್ ಕಲರ್ ಬೀಡ್ಸ್ ಅನ್ನು ನಮಗೆ ಕುಚ್ಚನಾಗಿ ಕೂಡ ನಾವು ನಾವಿಲ್ಲಿ ನೋಡ್ತಾ ಇರಬಹುದು ಇದರ ಒಂದು ಪ್ರೈಸ್ ಬಂದ್ಬಿಟ್ಟು ನಮಗೆ ಒಂದು ಸಾವಿರ ರೂಪಾಯಲ್ಲಿ ಸಿಗ್ತಾ ಇರುವಂತದ್ದು ಶಾಪಿನ ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನೋಡ್ತಾ ಇರಬಹುದು ಹಾಗೆ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಈ ಒಂದು ನೆಕ್ಲೆಸ್ ನ ನೀವು ನೋಡಬಹುದು ತುಂಬಾನೇ ಒಂದು ಚೆನ್ನಾಗಿ ಬಂದಿದೆ ವೇರ್ ಮಾಡಿದಾಗಂತೂ ನಮಗೆ ಒಂದು ಲೆಹಂಗಕ್ ಆಗಿರ್ಬೋದು ಅಥವಾ ನಮಗೆ ಸ್ಯಾರಿಗಾಗಿರ್ಬೋದು ಇದಕ್ಕೆಲ್ಲ ನಮಗೆ ತುಂಬಾ ಚೆನ್ನಾಗಿ ಕಾಣುತ್ತೆ ಈ ರೀತಿಯಾದ ಒಂದು ಡಿಸೈನು ಹಾಗೆ ಬ್ಯಾಕ್ ಸೈಡಲ್ಲಿ ನಮಗೆ ತ್ರೆಡ್ ಇರುವಂಥದ್ದು ಹಾಗೆ ನೋಡ್ತಾ ಇರ್ಬೋದು ನಮಗೆ ಮುತ್ತಿನ ಮಣಿಯನ್ನು ಹಾಗೂ ಒಂದು ಪಿಂಕ್ ಕಲರ್ ಸ್ಟೋನನ್ನು ನಮಗೆ ಈ ಒಂದು ಡಿಸೈನಲ್ಲಿ ತುಂಬ ಚೆನ್ನಾಗಿ ಬಂದಿರುವಂಥದ್ದು ನಾವು ಇಲ್ಲಿ ನೋಡ್ತಾ ಇರ್ಬೋದು ಈ ಒಂದು ನೆಕ್ಲೆಸ್ ಅಲ್ಲಿ ಹಾಗೆ ನಮಗೆ ಈ ಒಂದು ಪೆಂಡೆಂಟ್ ಡಿಸೈನ್ಸ್ ಕೂಡ ತುಂಬ ಚೆನ್ನಾಗಿ ಬಂದಿದೆ ನೋಡ್ತಾ ಇರ್ಬೋದು ಹಾಗೆ ಇದು ಇದರ ಒಂದು ಪ್ರೈಸ್ ನಮಗೆ ಸಾವಿರದ ಇನ್ನೂರ ಐವತ್ತು ರೂಪಾಯಿಯಲ್ಲಿ ಸಿಗ್ತಾ ಇರುವಂಥದ್ದು ಖಂಡಿತವಾಗಿಯೂ ನಿಮಗೂ ಕೂಡ ಈ ಒಂದು ಡಿಸೈನ್ ಇಷ್ಟ ಆಗಿರುತ್ತೆ ಅಂತ ಅನ್ಕೊಳ್ತೀನಿ ಇಷ್ಟ ಆಗಿದ್ರೆ ಇಲ್ಲಿ ಸ್ಕ್ರೀನ್ ಮೇಲೆ ಇರುವಂಥ ನಂಬರ್ಗೆ ವಾಟ್ಸಪ್ ಮೂಲಕ ಆರ್ಡರ್ ಮಾಡಬಹುದು ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ಹಾಗೆ ಅದಕ್ಕೆ ಮ್ಯಾಚ್ ಆಗುವಂತಹ ಇಯರಿಂಗ್ಸ್ ಕೂಡ ಇರುವಂಥದ್ದು ನೋಡ್ಬೋದು ನೀವು ಇಲ್ಲಿ ಹಾಗೆಯೇ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಈ ಒಂದು ಬ್ಯಾಂಗಲ್ಸ್ ಡಿಸೈನ್ ನ ನೀವು ನೋಡಬಹುದು ನಮಗೆ ಒಂದು ತಾವರೆ ಹೂವಿನ ಮೇಲೆ ಕುಳಿತಿರುವಂತಹ ಒಂದು ಲಕ್ಷ್ಮಿಯ ಡಿಸೈನು ಈ ಒಂದು ಬ್ಯಾಂಗಲ್ ನಲ್ಲಿ ನಮಗೆ ಪೂರ್ತಿಯಾಗಿ ಕೂಡ ಬಂದಿರುವಂತದ್ದು ಹಾಗೆ ನಮಗೆ ಒಂದು ಮೆರೂನ್ ಕಲರ್ ಸ್ಟೋನ್ ಹಾಗೂ ಗ್ರೀನ್ ಕಲರ್ ಸ್ಟೋನ್ ಕೂಡ ಇದರಲ್ಲಿ ಇರುವಂತದನ್ನ ನಾವು ಇಲ್ಲಿ ನೋಡ್ತಾ ಇರಬಹುದು ನಿಜವಾಗ್ಲೂ ಇದು ವೇರ್ ಮಾಡಿದಾಗ ತುಂಬಾ ಚೆನ್ನಾಗಿ ಕಾಣುತ್ತೆ ಹಾಗೆ ಇದು ನಮಗೆ ಒಂದು ಜೊತೆ ಬಳೆಗೆ ನಮಗೆ ಆರ್ನೂರ ಐವತ್ತು ರೂಪಾಯಿಯಲ್ಲಿ ಸಿಗ್ತಾ ಇರುವಂತದನ್ನ ನಾವಿಲ್ಲಿ ನೋಡಬಹುದು ಹಾಗೆ ಒಂದು ಒಂದು ಬ್ಯಾಂಗಲ್ನಷ್ಟೇ ನೀವು ತಗೊಳ್ತೀರಾ ಅಂತಂದ್ರೆ ಮುನ್ನೂರ ಇಪ್ಪತ್ತೈದು ರೂಪಾಯಿಗೆ ಸಿಗ್ತಾ ಇರುವಂತದ್ದು ಹಾಗೆ ನಮಗೆ ಒಂದು ಜೊತೆನ ತಗೊಳ್ತೀವಿ ಅಂತಂದರೆ ಆರುನೂರ ಐವತ್ತು ರೂಪಾಯಿಗೆ ನಮಗೆ ಸಿಗ್ತಾ ಇರುವಂಥದ್ದು ಹಾಗೆ ತುಂಬ ಗ್ರ್ಯಾಂಡಾಗಿ ಬಂದಿದೆ ನಿಮಗೆ ಕೂಡ ಈ ಒಂದು ಡಿಸೈನ್ ಇಷ್ಟ ಆಗಿದ್ರೆ ಇಲ್ಲಿ ಸ್ಕ್ರೀನ್ ಮೇಲೆ ಇರುವಂಥ ನಂಬರ್ಗೆ ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು ಹಾಗೇನೆ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಈ ಒಂದು ಡಿಸೈನ್ ನೀವು ನೋಡ್ತಾ ಇರಬಹುದು ಒಂದು ಹಾವಳದ ಕಿವಿ ಓಲೆ ಹಾಗೆ ಇದರಲ್ಲಿ ಕೂಡ ನಮಗೆ ಬೇರೆ ಬೇರೆ ಒಂದು ಕಲರ್ ನ ಸ್ಟೋನ್ ಆಗಿರ್ಬೋದು ಬೀಡ್ಸ್ ಆಗಿರ್ಬೋದು ಎಲ್ಲದರಲ್ಲೂ ಕೂಡ ಸಿಗುತ್ತೆ ಇದು ಒಂದು ಜೊತೆಗೆ ನಮಗೆ ಆ ಐವತ್ತು ರೂಪಾಯಿ ಸಿಗ್ತಾ ಬೀಡ್ಸ್ ಆಗಲಿ ಯಾವುದೇ ಒಂದು ಸ್ಟೋನ್ ಆಗಲಿ ಕೂಡ ಕೂಡ ನೀವು ಬೇರೆ ಬೇರೆ ಕಲರ್ ನಲ್ಲಿ ಕೂಡ ನೀವು ನೋಡ್ತಾ ಹೋಗಬಹುದು ಹಾಗೆ ನೀವು ವಾಟ್ಸ್ಆಪ್ ಮೂಲಕ ನೀವು ಆರ್ಡರ್ ಮಾಡುವಾಗ ನಿಮಗೆ ಬೇರೆ ಇನ್ನು ಯಾವ ಒಂದು ಕಲರ್ ಅಲ್ಲಿ ಉಂಟು ಅನ್ನುವಂಥದ್ದು ಈ ಒಂದು ಡಿಸೈನ್ ಅಲ್ಲಿ ಕೇಳಿದ್ರೆ ನಿಮಗೆ ಬೇರೆ ಇನ್ನು ಇದರಲ್ಲಿ ಇಲ್ಲದೇ ಇರುವಂತಹ ಕಲರ್ ಅಲ್ಲಿ ಕೂಡ ಇರುವಂತದ್ನ ಕೂಡ ನಿಮಗೆ ತೋರಿಸ್ತಾರೆ ಅದರಲ್ಲಿ ಕೂಡ ನೀವು ಸೆಲೆಕ್ಟ್ ಮಾಡಿ ಕೂಡ ತಗೋಬಹುದು ಹಾಗೆ ಬನ್ನಿ ನೆಕ್ಸ್ಟ್ ಡಿಸೈನ್ ನೋಡೋಣ ಹಾಗೇನೆ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಈ ಒಂದು ಬ್ಯಾಂಗಲ್ ಗಳನ್ನ ನೀವು ನೋಡ್ತಾ ಇರಬಹುದು ಇದೇ ಒಂದು ಡಿಸೈನ್ ಅಲ್ಲಿ ಕೂಡ ನಾನು ಬೇರೆ ಒಂದು ಬೀಡ್ಸ್ ಆಗಿರ್ಬಹುದು ಹಾಗೆ ಸ್ಟೋನ್ ಆಗಿರ್ಬಹುದು ಎಲ್ಲವೂ ಕೂಡ ಬೇರೆ ಬೇರೆ ಒಂದು ಕಲರ್ ನಲ್ಲಿ ನೀವು ನೋಡಬಹುದು ಇದು ಕೂಡ ನಮಗೆ ಒಂದು ಜೊತೆ ಗೆ ನಮಗೆ ಆರ್ನೂರ ಐವತ್ತು ರೂಪಾಯಿಯಲ್ಲಿ ಸಿಗ್ತಾ ಇರುವಂತದ್ದು ಹಾಗೆ ಸಿಂಗಲ್ ಬ್ಯಾಂಗಲ್ ನ ನೀವು ತಗೊಳ್ತೀರಿ ಅಂತಂದ್ರೆ ಮುನ್ನೂರ ಐವತ್ತು ರೂಪಾಯಿ ನಮಗೆ ಸಿಗ್ತಾ ಇರುವಂತದ್ದು ನಾನು ಇವತ್ತು ತೋರಿಸಿರುವಂತಹ ಡಿಸೈನ್ಸ್ ಗಳಲ್ಲಿ ಕೆಲವೊಂದು ಬ್ಯಾಂಗಲ್ ಕೂಡ ಎಲ್ಲವೂ ಕೂಡ ನೀವು ಸಿಂಗಲ್ ತಗೊಳ್ತೀರಾ ಅಂತಂದ್ರೆ ಮುನ್ನೂರ ಐವತ್ತು ರೂಪಾಯಿ ಸಿಗುವಂತದ್ದು ನೋಡಬಹುದು ಹಾಗೆ ಇದರಲ್ಲಿ ಕೂಡ ಹವಳ ಆಗಿರಬಹುದು ಹಾಗೆ ಕರಿಮಣಿಯಾಗಿ ಎಲ್ಲವೂ ಕೂಡ ತುಂಬಾನೇ ಚೆನ್ನಾಗಿರುತ್ತೆ ನೋಡ್ತಾ ಇರಬಹುದು ನೀವು ಇಲ್ಲಿ ಹಾಗೆ ಇದರಲ್ಲಿ ಯಾವುದೇ ಒಂದು ಡಿಸೈನ್ಸ್ ಗಳು ಇಷ್ಟ ಆದ್ರೆ ಈ ಒಂದು ಈ ಒಂದು ಬ್ಯಾಂಗಲ್ ಅಲ್ಲಿ ಇದರಲ್ಲಿ ನಾನು ಇವತ್ತು ತೋರಿಸಿರುವಂತಹ ಡಿಸೈನ್ಸ್ ಅಲ್ಲಿ ಯಾವುದೇ ಒಂದು ಡಿಸೈನ್ಸ್ ಗಳು ಇಷ್ಟ ಆಗಿದ್ರು ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿರುವಂತಹ ನಂಬರ್ ಗೆ ವಾಟ್ಸ್ಆಪ್ ಮೂಲಕ ಆರ್ಡರ್ ಮಾಡಬಹುದು ಫ್ರೀ ಶಿಪ್ಪಿಂಗ್ ಇರುತ್ತೆ ಹಾಗೆ ನಾನು ಪ್ರತಿನಿತ್ಯ ನಿಮಗೆ ಒಂದು ಗೋಲ್ಡ್ ಜ್ಯುವೆಲರಿಗಳನ್ನ ವಿಡಿಯೋನ ಹಾಕ್ತಾನೆ ಇರ್ತೀನಿ ನಿಮಗೆ ಆರ್ಟಿಫಿಷಿಯಲ್ ಜುವೆಲರಿಗಳನ್ನ ಹೆಚ್ಚಾಗಿ ತೋರಿಸ್ಬೇಕಾ ಗೋಲ್ಡ್ ಜ್ಯುವೆಲರಿನ ಸಿಲ್ವರ್ ಜ್ಯುವೆಲರಿನ ಅನ್ನನ್ನು ಕೂಡ ನೀವು ಕಮೆಂಟಲ್ಲಿ ಹೇಳಿ ಅದೇ ರೀತಿಯಾದ ಒಂದು ಜುವೆಲರಿಗಳನ್ನ ತೋರಿಸ್ತೀನಿ ಹಾಗೆ ಆರ್ಟಿಫಿಷಿಯಲ್ನಲ್ಲಿ ಅಂತಾದರೆ ಕೂಡ ಎಷ್ಟು ಪ್ರೈಸಲ್ಲಿ ನಿಮಗೆ ತೋರಿಸಬೇಕು ಅನ್ನೋ ಕೂಡ ಹೇಳಿ ಅದೇ ರೀತಿಯಾದ ಒಂದು ಜ್ಯುವೆಲರಿಗಳನ್ನ ಅಷ್ಟೇ ಪ್ರೈಸಲ್ಲಿ ಕೂಡ ತೋರಿಸ್ತಾ ಹೋಗ್ತೀನಿ ಹಾಗೆ ನನ್ನ ಈ ಒಂದು ವೀಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೊಳ್ತೀನಿ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮನೆಬೇಡಿ ಹಾಗೆ ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಹೋಗಿಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ ಥ್ಯಾಂಕ್ ಯು ಫ್ರೆಂಡ್ಸ್